ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಅಮಾವಾಸ್ಯೆ ಅಲ್ರಿ, ಪೂಜೆನೂ ಆಯಿತು. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಈಗ ನಾಷ್ಟಕ್ಕೆ ಏನೈತಲ್ರಿ, ನಾನು ಸಿಂಪಲಾಗಿ ಪಲಾವ್ ಮಾಡ್ಕೊತೀನಿ. ಒಂದು 10 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು ರೀ. ಈ ಕಡೆ ಒಂದು ಸೈಡ ನೀರು ಕಾಸಕ್ಕೆ ಇಟ್ಟಿದ್ದೀನಿ, ಈ ಕಡೆ ಒಂದು ಸೈಡ ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ. ಒಗ್ಗರಣೆ ಏನೈತಲ್ಲ, ಒಂದೆರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ಮತ್ತು ಒಂದು ಸ್ವಲ್ಪ ಮಸಾಲ ಹಾಕಿದ್ದೀನಿ ರೀ. ದಾಲ್ಚಿನ್ನಿ, ಲವಂಗ ಮತ್ತು ಪಲಾವ್ ಎಲೆ ಮತ್ತು ಸ್ವಲ್ಪ ಸೋಂಪು ಮತ್ತು ಜೀರಿಗೆ ಹಾಕಿದ್ದೀನಿ ರೀ. ಮತ್ತು ಏಲಕ್ಕಿ ಅದು ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ಮ, ಬೀನ್ಸ್ ಮತ್ತು ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ರೀ. ಸಿಂಪಲ್ಲಾಗಿ ನಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಲ್ರಿ ಅದನ್ನ ಹಾಕಿಬಿಟ್ಟು ಮಾಡ್ಕೋಬೋದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಅಂದ್ರೆ ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮ ಉಳ್ಳಾಗಡ್ಡಿ ಹಾಕಿರ್ತೀವಲ್ರಿ, ಅದನ್ನ ಎಲ್ಲ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿ ಒಂದು 2 ನಿಮಿಷ ಹುರ್ಕೋಬೇಕ್ರಿ. ಮತ್ತು ಈ ಕಡೆ ಒಂದು 2 ಟೊಮೆಟೊ ತೊಗೊಂಡಿದ್ದೆ, ಅವನು ಕಟ್ ಮಾಡಿಬಿಟ್ಟು ಹಾಕ್ತೀನಿ ರೀ. ಕ್ಯಾರೆಟ್ ಮತ್ತು ಬಟಾಟಿನೂ ಬೇಕಂದ್ರೆ ಹಾಕ್ಬೋದು ರೀ. ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ಮ ಉಳ್ಳಾಗಡ್ಡಿ ಅಷ್ಟು ಹಾಕಿದ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಮಸಾಲ ಅಷ್ಟು ಹಾಕಿಬಿಟ್ಟು ಹುರ್ಕೊಂಡ್ಮೇಲೆ ರೀ ನೆನೆಸಿಟ್ಟಿದ್ದ ಬಟಾಣಿ ರೀ, ಹಸಿ ಬಟಾಣಿ ಹಾಕಿಬಿಟ್ರೆ ಮಸ್ತ್ ಆಗುತ್ತೆ. ಬಟ್ ಅವು ಖಾಲಿ ಆಗ್ಯಾವ ಅಂತೇಳಿ ನಾನು ಬಟಾಣಿನ ನೆನೆಸಿಟ್ಟಿದ್ದೆ ರೀ ನಿನ್ನೆ ರಾತ್ರಿನ. ಅವನ್ನ ಒಂದೆರಡು ಮುಟ್ಟಿಗೆ ಅಷ್ಟು ಹಾಕಿದ್ದೀನಿ ರೀ. ಇನ್ನಷ್ಟು ಬಟಾಣಿ ಇಟ್ಟಿದ್ದೀನಿ ರೀ. ಅದನ್ನ ಮಧ್ಯಾಹ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಗ್ರೇವಿ ಮಾಡ್ತೀನಿ ರೀ. ಅಂದ್ರೆ ಪಲ್ಯ ಥರ ಮಾಡ್ತೀನಿ, ಭಾಳ ಮಸ್ತ್ ಆಗುತ್ತೆ. ರೊಟ್ಟಿ ಚಪಾತಿ ಅನ್ನಕ್ಕೂ ಅದು ಸೂಪರ್ ಕಾಂಬಿನೇಷನ್ ರೀ. ಬರೀ ಉಳ್ಳಾಗಡ್ಡಿ ಟೊಮೆಟೊ ಮತ್ತು ಬಟಾಣಿ ಹಾಕಿಬಿಟ್ಟು ಮಸ್ತಾಗಿ ಪಲ್ಯ ಮಾಡ್ಕೊತೀನಿ ರೀ. ಅದಕ್ಕಂತ ಸ್ವಲ್ಪ ಜಾಸ್ತಿ ನೆನೆಸಿಟ್ಟಿದ್ದೆ. ಈಗ ರೀ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಟೊಮೆಟೊ ಏನು ಕಟ್ ಮಾಡಿ ಇಟ್ಟಿರ್ತೀವಲ್ಲ ಅದನ್ನ ಹಾಕಿಬಿಟ್ಟು ಮತ್ತಷ್ಟು ಹುರ್ಕೋಬೇಕ್ರಿ. ಅಂದ್ರೆ ಟೊಮೆಟೊ ಎಲ್ಲ ಮೆತ್ತಗಾಗಬೇಕು, ಅಷ್ಟೋ ತನಕ ಹುರ್ಕೋಬೇಕು. ಮತ್ತು ಈ ಕಡೆ ನಾನು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ ರೀ. ಒಂದು 5 ನಿಮಿಷ ತೊಳೆದ್ಬಿಟ್ಟು ಇಟ್ಕೋಬೇಕ್ರಿ. ಈಗ ಅಕ್ಕಿ ತೊಳೆದಿಟ್ಟಿದ್ದನ್ನು ಇದನ್ನೆಲ್ಲ ಚಲೋತ್ನಾಗ ಮೆತ್ತಗಾದ್ಮೇಲೆ, ಅಂದರೆ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ತೊಳೆದಿಟ್ಟಿದ್ದ ಅಕ್ಕಿನ ಹಾಕ್ಬೇಕ್ರಿ. ಅಕ್ಕಿ ಹಾಕಿಬಿಟ್ಟು 1 ನಿಮಿಷ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಅಕ್ಕಿ ಎಲ್ಲ ಬಿಸಿ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಈ ರೀತಿ ಮಾಡೋದ್ರಿಂದ ಅದು ಅನ್ನ ಏನೈತಲ್ಲ ಬಿಡಿ ಬಿಡಿ ಆಗುತ್ತೆ ರೀ. ಮತ್ತು ಅಕ್ಕಿ ಮೇಲೆ ಡಿಪೆಂಡ್ ಇರ್ತೈತೆ ರೀ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದು. ಈಗ ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೀನಿ ರೀ. ಇದು ಆಪ್ಷನೆಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಬಟ್ ನನ್ನ ಕಡೆ ಐತೆ ಅಂತೇಳಿ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ ರೀ. ಸ್ವಲ್ಪ ಫ್ಲೇವರ್ ಚಲೋ ಬರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಮೆಂತ್ಯ ಪಲ್ಯ ತಿನ್ನೋದು. ಈಗ ಬಿಸಿನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಕಸೂರಿ ಮೆಂತಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು 4 ಗ್ಲಾಸಷ್ಟು ಅಕ್ಕಿನ ಸಾರಿ ನೀರನ್ನು ಕಾಸಕ್ಕೆ ಇಟ್ಟಿದ್ದೆ ರೀ. ಅದನ್ನ ನೀರು ಹಾಕಿದ್ದೀನಿ, ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಬಿಸಿನೀರು ಹಾಕಿಬಿಟ್ರೆ ಜಲ್ದಿ ಆಗುತ್ತೆ ರೀ. ನೀವು ಕುಕ್ಕರ್ ಒಳಗೆ ಕೂಗಿಸ್ತಿದ್ರಂದ್ರೆ ಹಂಗೆ ತಣ್ಣೀರು ಹಾಕಿದ್ರೆ ನಡಿತೈತಿ. ಬಟ್ ನಾನಿಲ್ಲಿ ಪ್ಲೇಟ್ ಮುಚ್ಚಿ ಬೆನ್ಸ್ಕೊಂತೀನಂತ ಬಿಸಿನೀರನ್ನು ಕಾಸಕ್ಕೆ ಇಟ್ಟಿದ್ದೆ ರೀ. ಅದನ್ನ ನೀರು ಹಾಕಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ಸಾರಿ 4 ಗ್ಲಾಸಷ್ಟು ನೀರು ಹಾಕಿ ಕುದಿಸ್ಕೋಬೇಕ್ರಿ. ಈಗ ಅನ್ನ ರೆಡಿ ಆಗೈತೆ ನೋಡಿರಿ. ನನ್ನ ಮಕ್ಳಿಗಿದ್ರೆ ಸ್ವಲ್ಪ ಕಲರ್ಫುಲ್ಲಾಗಿ ಬೇಕಂತ, ಅಂದ್ರೆ ಮೊನ್ನೆ ಮಾಡಿಕೊಟ್ಟಿದ್ದೆ ಅಲ್ರಿ ವೆಜಿಟೇಬಲ್ಸ್ ಬಿರಿಯಾನಿ, ಆ ರೀತಿ ಮಾಡಿರಿ ಮಮ್ಮಿ ಅಂತ ಅಂದಿದ್ರು. ಬಟ್ ಇದು ಪಲಾವ್ ಐತಲ್ರಿ, ಅದಕ್ಕೆ ಸ್ವಲ್ಪ ಕಲರ್ ಹಾಕಿದ್ರೆ ಐತಂತೇಳಿ ಹಾಕಾಕತ್ತಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಕಲರ್ ತಿನ್ನಬಾರ್ದು, ಬಟ್ ಮಕ್ಳಿಗೆ ಇಷ್ಟ ಆಗ್ತೈತೆ ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ ರೀ. ಇದು ಫುಡ್ ಕಲರೇ, ನಾವು ಹಪ್ಪಳ ಅದು ಮಾಡೋಕೆ ಯೂಸ್ ಮಾಡ್ತೀವಲ್ಲ, ಸಿರಾ ಅದು ಮಾಡೋಕೆ, ಅದನ್ನ ಸ್ವಲ್ಪ ಹಾಕಿದ್ದೀನಿ. ನೀರೊಳಗೆ ಕಲಿಸ್ಬಿಟ್ಟು ಈ ರೀತಿ ಹಾಕಿ ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ. ಬೆನ್ಸ್ಕೊಂಬಿಟ್ರೆ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಪಲಾವ ರೆಡಿ ಆಗ್ತೈತೆ ನೋಡಿರಿ. ಪಲಾವ್ ಆದರೂ ಅನ್ಬೋದು, ಮಸಾಲೆ ರೈಸ್ ಆದರೂ ಅನ್ಬೋದು. ಆ್ಯಕ್ಚುಲಿ ನಮ್ಮ ಕಡೆ ಏನೈತಲ್ರಿ, ಪಲಾವ್ ಅಂತ ಯಾರೂ ಅನ್ನಕ್ಕೆ ಹೋಗಂಗಿಲ್ಲ, ಎಲ್ಲರೂ ಮಸಾಲೆ ರೈಸ್ ಅಂತ ಅಂತಾರೆ. ನೀವೇನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಮಸ್ತಾಗಿ ಪಲಾವ್ ಅಥವಾ ಮಸಾಲೆ ರೈಸ್ ರೆಡಿ ಆಗೈತೆ ನೋಡಿರಿ. ನಾಷ್ಟಕ್ಕೆ ಎಲ್ಲರಿಗೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕ್ರಿ. ಈಗ ರೀ ಮಧ್ಯಾಹ್ನ ಊಟಕ್ಕೆ ಬಟಾಣಿ ಪಲ್ಯ ಮತ್ತು ಅಂದ್ರೆ ಗ್ರೇವಿ ಥರ ಮಾಡ್ತೀನಿ ರೀ. ಬಟಾಣಿ ಗ್ರೇವಿ ಮತ್ತು ಅದು ಚಪಾತಿ ಮಾಡ್ಕೊತೀನಿ ರೀ. ಚಪಾತಿ ಮಾಡೋಕೆ ಹಿಟ್ಟು ಕಲಸಿಟ್ಟಿದ್ದೀನಿ. ಈಗ ಬಟಾಣಿ ಗ್ರೇವಿ ಮಾಡ್ಕೊಳಕ್ಕೆ ರೀ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಪೇಸ್ಟ್ ಮಾಡ್ಕೊತೀನಿ ರೀ. ಅಂದರೆ ಟೊಮೆಟೊ ಪ್ಯೂರಿ ಮಾಡ್ಕೊತೀನಿ. ಒಂದೆರಡು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊತೀನಿ ರೀ. ಭಾಳ ಮಸ್ತ್ ಆಗುತ್ತೆ ರೀ ಇದು. ಒಂದು ಸಲ ನೀವು ಮಾಡ್ಕೊಂಡು ತಿಂದುಬಿಟ್ರೆ ಪದೇ ಪದೇ ಮಾಡ್ಕೊಂಡು ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ಮಸ್ತ್ ಆಗ್ತೈತಿ. ಮತ್ತು ಸಿಂಪಲ್ಲಾಗಿ ರೀ, ಜಸ್ಟ್ ಒಂದು 5-6 ನಿಮಿಷ ಒಳಗೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನಾನು ಆಲ್ರೆಡಿ ಬಟಾಣಿ ಸ್ವಲ್ಪ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ರೀ. ಉಪ್ಪು ಗಿಪ್ಪು ಏನೋ ಹಾಕಕ್ಕೆ ಹೋಗಬಾರ್ದು, ಹಂಗನ ಕುದಿಸ್ಕೊಂಡು ಇಟ್ಕೋಬೇಕು ರೀ. ಉಪ್ಪು ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಬಿರುಸು ಹಾಕ್ತಾವ್ರಿ, ಜಲ್ದಿ ಕುದಿಯಂಗಿಲ್ಲ. ಅದಕ್ಕಂತ ಹಂಗನ ಕುದಿಸ್ಬಿಟ್ಟೆ ಇಟ್ಕೊಂಡಿದ್ದೀನಿ. ಈಗ ಒಗ್ಗರ್ಣಿಗೆ ಏನೈತಲ್ರಿ, ಒಂದೆರಡು ಚಮಚ ಎಣ್ಣೆ ಹಾಕಿದ್ದೀನಿ. ಮತ್ತು ಕಟ್ ಮಾಡಿ ಇಟ್ಟಿದ್ದೆ ಉಳ್ಳಾಗಡ್ಡಿ ರೀ, ಎರಡು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಟಿದ್ದೆ ಅದನ್ನೂ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು ಹಾಕಿ ಚಲೋತ್ನಾಗೆ ಹುರ್ಕೋಬೇಕು ರೀ. ಉಳ್ಳಾಗಡ್ಡಿ ಮೆತ್ತಗಾಗೋ ತನಕ ಹುರ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಿತ್ತು, ಬಟ್ ನೆನಪನೇ ಇದ್ದಿದ್ದಿಲ್ಲ. ಹಿಂದಿಗಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಮೊದಲನೇ ಹಾಕಬೇಕಿತ್ತು, ಒಂದೊಂದು ಸಲ ಹಂಗೆ ಆಗುತ್ತೆ ರೀ, ನೆನಪು ಆಗೋದಿಲ್ಲ. ಎಲ್ಲ ರೆಡಿ ಆದಮೇಲೆ ಅವಾಗ ನೆನಪಾಗುತ್ತೆ ಇದನ್ನ ಹಾಕಬೇಕಿತ್ತಲ್ಲ ಅಂಥೇಳಿ. ಇವಾಗ ನೆನಪಾಯ್ತು, ಚಲೋ ಆಯಿತು. ಮತ್ತಷ್ಟು ಅದೇನು ಕುಟ್ಟಿಟ್ಟಿದ್ದೆ ಅಲ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ, ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ರೀ. ಮಸಾಲೆ ಖಾರ ಆದರೂ ಹಾಕ್ಬೋದು, ನಾನಿಲ್ಲಿ ಕೆಂಪು ಖಾರದ ಪುಡಿ ಯೂಸ್ ಮಾಡಿದ್ದೀನಿ ರೀ. ಅಂದ್ರೆ ಟೇಸ್ಟ್ ಬರ್ತೈತಿ. ಒಂದೊಂದು ಪಲ್ಯಕ್ಕೆ ಹೆಂಗೆ ಗೊತ್ತೇನ್ರಿ, ಕೆಂಪು ಖಾರದ ಪುಡಿ ಹಾಕಿದ್ರೇ ಟೇಸ್ಟ್ ಅನಿಸುತ್ತೆ. ಈಗ ಕೆಂಪು ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ರೀ, ಏನು ಎರಡು ಟೊಮೆಟೊ ತೊಗೊಂಡು ಪ್ಯೂರಿ ಮಾಡಿ ಇಟ್ಟಿದ್ದಿಲ್ಲ ಅದನ್ನೂ ಹಾಕಿದ್ದೀನಿ. ಇದು ಟೊಮೆಟೊ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕ್ರಿ. ಇದು ಟೊಮೆಟೊ ಬೆನ್ನಿ ಮಟ್ಟ ರೀ. ಬಟಾಣಿ ಏನು ಕುದಿಸಿಟ್ಟಿದ್ದೆ ಅಂದರೆ ಅದನ್ನ ಸ್ವಲ್ಪ ಪೇಸ್ಟ್ ಮಾಡ್ಕೊತೀನಿ ರೀ ತರಿ ತರಿಯಾಗಿ. ನೀವು ಮ್ಯಾಶಲ್ಲಾದರೂ ಮ್ಯಾಶ್ ಆದರೂ ಮಾಡ್ಕೋಬೋದು, ಬಟ್ ಈ ರೀತಿ ಮಿಕ್ಸರೊಳಗೆ ಹಾಕಿ ಮಿಕ್ಸ್ ಆದರೂ ಮಾಡ್ಕೋಬೋದು ರೀ. ಅಂದ್ರೆ ಮಿಕ್ಸಿ ಮಾಡ್ಕೊಂಬಿಟ್ರೆ ಜಲ್ದಿ ರೆಡಿ ಆಗುತ್ತಂತ ನಾನು ಇದೇ ರೀತಿ ಮಾಡ್ಕೊಳ್ಳೋದು. ನೀವು ಹಸಿ ಬಟಾಣಿ ಆದರೂ ಯೂಸ್ ಮಾಡ್ಕೋಬೋದು ರೀ, ಇಲ್ಲಾಂದರೆ ನೆನೆಸ್ಬಿಟ್ಟು ಒಣ ಬಟಾಣಿ ಇರ್ತಾವಲ್ರಿ, ಅವು ನೆನೆಸ್ಬಿಟ್ಟಾದರೂ ಯೂಸ್ ಮಾಡ್ಕೋಬೋದು. ಈಗ ಇದು ಒಗ್ಗರಣೆ ರೆಡಿ ಆಗೈತೆ ನೋಡಿರಿ. ಈ ರೀತಿ ಸ್ವಲ್ಪ ಎಲ್ಲ ಬೆಂದ ಮೇಲೆ ಬಟಾಣಿ ಏನು ರುಬ್ಬಿಟ್ಟಿದ್ದೀವಲ್ರಿ ಅದನ್ನ ಹಾಕಿಬಿಡ್ಬೇಕು.
ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಂದರೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರಿತರಿನೇ ಆಗಿರ್ಬೇಕು ರೀ, ಪೂರ್ತಿಯಾಗಿ ಸಣ್ಣ ಮಾಡ್ಕೊಳಕ್ಕೆ ಹೋಗಬಾರ್ದು. ಒಂದೊಂದು ಬಟಾಣಿ ಹಂಗೆ ಇರ್ಬೇಕು ರೀ. ಜಸ್ಟ್ ಒಂದು 30 ಸೆಕೆಂಡ್ ಆನ್ ಆಫ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಈ ರೀತಿ ರೆಡಿ ಆಗುತ್ತೆ ರೀ. ಈಗ ಬಟಾಣಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಇದಕ್ಕೆ ನಮ್ಗೆ ಎಷ್ಟು ನೀರು ಬೇಕಲ್ಲ, ಅಂದರೆ ಅದು ಗ್ರೇವಿ ತಿಕ್ನೆಸ್ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಬಿಟ್ಟು ನೀರು ಹಾಕ್ಬೋದು ರೀ. ನಮ್ಗೆ ಗಟ್ಟಿ ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಜಾಸ್ತಿ ತೆಳ್ಳಗಿದ್ರೆ ನಡಿತೈತೆ ಅಂದ್ರೆ ಅನ್ನಕ್ಕೆ ಅದು ತಿನ್ಬೋದಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ನಡಿತೈತೆ ನೋಡಿರಿ. ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ. ಮತ್ತು ಒಂಚೂರು ಬೆಲ್ಲ ರೀ, ಆಪ್ಷನಲ್ ಬೆಲ್ಲ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕಂದ್ರೂ ನಡಿತೈತಿ. ಬೆಲ್ಲ ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ ರೀ. ಇದು ಆಪ್ಷನಲ್ಲ, ಸ್ವಲ್ಪ ನನಗೆ ಇಷ್ಟ ಆಗ್ತಿತ್ತು ಅಂತ ನಾನು ಸ್ವಲ್ಪ ಧನಿಯಾ ಪುಡಿ ಮತ್ತು ಕಸೂರಿ ಮೆಂತಿ ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಬೇಕು ನೋಡಿರಿ. ಆ್ಯಕ್ಚುಲಿ ನಾನು ಕಸೂರಿ ಮೆಂತಿ ಮನೆಯೊಳಗೆ ಮಾಡಿ ಇಟ್ಕೊತೀನಿ ರೀ ಒಂದು ವರ್ಷಕ್ಕಾಗಷ್ಟು, ಅದಕ್ಕೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು. ಈಗ ಚಲೋತ್ನಾಗ ಕುದಿಸ್ಕೊಂಡ್ಮೇಲೆ ರೆಡಿ ಆಗ್ತೈತೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಬಟಾಣಿ ಗ್ರೇವಿ ಅಥವಾ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೆ ಪಲ್ಯ ರೀ, ಸ್ವಲ್ಪ ಅಳಸು ಮಾಡ್ಕೊಂಡ್ಬಿಟ್ರೆ ಗ್ರೇವಿ. ಅದು ನಮ್ಗೆ ಯಾವ ರೀತಿ ಅನ್ಬೇಕು ಅನ್ಸುತ್ತಲ್ಲ ಆ ರೀತಿ ಅಂದ್ಬಿಡೋದು ಅಷ್ಟೇ. ಮತ್ತು ನೀವು ಹಂಗೆ ಅಂದಿರಕ್ಕ ಹಿಂಗೆ ಐತ್ರಿ ಅಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ಪಲ್ಯ ಅಂತೂ ರೆಡಿ ಐತೆ, ಇನ್ನು ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ನೀವು ಬಟಾಣಿ ಗ್ರೇವಿ ಮಾಡಿಬಿಟ್ರೆ ರೀ ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ ತಿಂದರೂ ಬೇಸರ ಅನ್ಸಂಗಿಲ್ಲ. ಮತ್ತು ರೊಟ್ಟಿ ಚಪಾತಿ ಅನ್ನಕ್ಕೂ ತಿನ್ಬೋದಲ್ಲ ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ರೀ. ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ಆಲ್ರೆಡಿ ಊಟ ಸ್ಟಾರ್ಟ್ ಆಗೈತಿ ನಮ್ಮ ಮನೆಯವ್ರದ್ದು ಮತ್ತು ಮನೊಂದು. ಇನ್ನು ನಾನು ಊಟ ಮಾಡ್ಬೇಕು ನೋಡಿರಿ. ಮಸ್ತಾಗಿ ಬಟಾಣಿ ಗ್ರೇವಿ ಮತ್ತು ಚಪಾತಿ ರೀ, ಮತ್ತು ಹೀರೆಕಾಯಿ ಚಟ್ನಿ ರೀ. ಹೀರೆಕಾಯಿ ಚಟ್ನಿ ನಿನ್ನೆ ಮಾಡಿದ್ದು ಸಂಜೆ ಮುಂದಾಗ ಇನ್ನೂ ಸ್ವಲ್ಪ ಉಳ್ದಿತ್ತು, ಅದನ್ನ ಊಟ ಮಾಡಾಕತ್ತೀವಿ ನೋಡಿರಿ. ಊಟ ಮಾಡೋಣ ಬರ್ರಿ ನೀವು ಭೀ. ಇವತ್ತು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ರೀ ಇದನ್ನು ಪಲ್ಯ ಯೂಸ್ ಮಾಡ್ಕೊಂಡ್ಬಿಟ್ಟು ಮಸ್ತಾಗಿ ಒಂದು ಸ್ನ್ಯಾಕ್ಸ್ ಮಾಡ್ತೀನಿ ರೀ. ಅಂದ್ರೆ ಪಾನಿಪುರಿ ಮಸಾಲ ಆದರೂ ಅನ್ಬೋದು, ಚಾಟ್ ಆದರೂ ಅನ್ಬೋದು, ಬಟ್ ಏನು ಗೊತ್ತಿಲ್ಲ, ಒಟ್ಟು ಡಿಫ್ರೆಂಟಾಗಿ ಮಾಡಿದ್ದೀನಿ ರೀ ಇದೇ ಪಲ್ಯ ಯೂಸ್ ಮಾಡ್ಕೊಂಡ್ಬಿಟ್ಟು. ಈ ಬಟಾಣಿದು ಏನು ಮಧ್ಯಾಹ್ನ ಮಾಡಿದ್ದು ಇದು ಇತ್ತಲ್ರಿ ಬಟಾಣಿ ಪಲ್ಯ, ಅದಕ್ಕೆ ಒಂದು ಸ್ವಲ್ಪ ನೀರು ಮತ್ತು ಒಂಚೂರು ಉಪ್ಪು ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಆಮ್ಚೂರು ಪುಡಿ ಹಾಕ್ತೀನಿ ರೀ. ಹಾಕಿಬಿಟ್ಟು ಬೆನ್ಸ್ಕೋಬೇಕು, ಅಂದ್ರೆ ಕುದಿಸ್ಕೋಬೇಕು ರೀ, ಒಂದು ಕುದಿ ಕುದಿಸ್ಕೋಬೇಕು. ಈಗ ಮತ್ತು ಸ್ವಲ್ಪ ಉಪ್ಪು ಮತ್ತು ಧನಿಯಾ ಪುಡಿ ಮತ್ತು ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಈ ಆಮ್ಚೂರು ಪುಡಿ ಇದ್ದಿತ್ತು ಅಂದ್ರೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರು ನಡಿತೈತಿ, ಸ್ವಲ್ಪ ಹುಳಿ ಇದ್ದರೆ ಟೇಸ್ಟ್ ಆಗುತ್ತಂತೇಳಿ ನಾನು ಆಮ್ಚೂರು ಪುಡಿ ಹಾಕಿದ್ರಿ. ಈಗ ಪಾನಿಪುರಿ ಫ್ರೈ ಮಾಡ್ಕೊತೀನಿ ನೋಡಿರಿ. ನಮ್ಮ ತನು ಹೋಗಿ ಪಾನಿಪುರಿ ತಂದು ಕೊಟ್ಲು. ಪಾನಿಪುರಿ ಚಾಟ್ ಅಂತೂ ಭಾಳ ಮಸ್ತ್ ಆಗಿತ್ತು ರೀ. ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಯಿತು. ಸಿಂಪಲ್ಲಾಗೆ ಮಾಡ್ಕೊಂಡಿದ್ದು. ಈ ರೀತಿ ಪಲ್ಯ ಓದ್ಬಿಟ್ರೆ ಮಾಡ್ಕೋಬೋದು ನೋಡಿರಿ. ಈಗ ಎಷ್ಟು ಬೇಕಲ್ಲ ಅಷ್ಟು ಪಾನಿಪುರಿನ ಫ್ರೈ ಮಾಡ್ಕೊತೀನಿ. ಈ ರೆಡಿಮೇಡ್ ಪಾನಿಪುರಿ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ರೀ, ಬಟ್ ಮನ್ಯಾಗ ಮಾಡಿದ್ದು ಬೆಸ್ಟ್ ಆಗ್ತಾವೆ. ಆದ್ರೆ ಮನ್ಯಾಗ ಮಾಡ್ಬೇಕಂದ್ರೆ ಜಾಸ್ತಿ ಹೊತ್ತು ಟೈಮ್ ಹಿಡಿತೈತೆ ರೀ, ಪೇಷನ್ಸಿಂದ ಮಾಡಬೇಕು.
ಈ ರೀತಿ ರೆಡಿಮೇಡ್ ಪಾನಿಪುರಿ ತಂದು ಫ್ರೈ ಮಾಡಿಬಿಟ್ರೆ ರೀ ಒಂದು 5ರಿಂದ 10 ನಿಮಿಷ ಒಳಗಡೆ ಪಾನಿಪುರಿ ರೆಡಿ ಮಾಡ್ಕೊಂಡ್ಬಿಡ್ಬೋದು.
ಇದು ಮಾಡೋಕ್ಕೇನು.
ಬಟ್ ತಿನ್ಬೇಕನ್ನೋ ಆಸೆ ಅಂತೂ ಇದ್ದೇ ಇರ್ತೈತಲ್ರಿ ಮನುಷ್ಯರಿಗೆ ಎಲ್ಲರಿಗೆ. ಬಟ್ ಹೊರಗೆ ಹೋಗಿ ತಿನ್ನೋಕ್ಕಾಗ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದು. ಮನ್ಯಾಗ ಮಾಡ್ಕೊಳಕ್ಕಾಗ್ಲಿಕ್ಕಂದ್ರೆ ಹೊರಗೆ ಹೋಗಿ ತಿನ್ಬೋದು ರೀ, ಅಷ್ಟೇ ರೀ. ಈಗ ಎಲ್ಲ ಪಾನಿಪುರಿ ಈ ರೀತಿ ಫ್ರೈ ಮಾಡ್ಕೊತೀನಿ ನೋಡಿರಿ. ಈ ರೀತಿ ರೆಡಿಮೇಡ್ ಪಾನಿಪುರಿ ಫ್ರೈ ಮಾಡ್ಕೊಂಡು ಪಾನಿಪುರಿ ಮಾಡೋದು ಜಸ್ಟ್ ಒಂದು 10 ನಿಮಿಷ ಒಳಗಡೆ ರೆಡಿ ಆಗಿಬಿಡ್ತಾವಲ್ರಿ, ಈಜಿ ಆಗುತ್ತೆ. ಬಟ್ ಮನೆಯೊಳಗೆ ಪುರಿ ಮಾಡಿಕೊಂಡು ಮತ್ತು ಪಾನಿ ಎಲ್ಲ ರೆಡಿ ಮಾಡ್ಕೊಂಡು ತಿನ್ಬೇಕಂದ್ರೆ ಒಂದು 2ರಿಂದ 3 ತಾಸು ಬೇಕಾಗ್ತಾವ್ರಿ. ಅಂದ್ರೆ ಪುರಿ ಮಾಡೋಕಂದ್ರೆ ಜಾಸ್ತಿ ಟೈಮ್ ಹಿಡಿತೈತಿ. ಇದು ಅಂತೂ ಜಸ್ಟ್ ನಾನು ಒಂದು 5 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ಆಲ್ರೆಡಿ ಇದು ಪಲ್ಯ ಇತ್ತಲ್ಲ, ಅದನ್ನ ಬಿಸಿ ಮಾಡಿ ಇಟ್ಟಿದ್ದೆ. ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಸ್ವಲ್ಪ ಬೀಟ್ರೂಟನ್ನು ತುರಿದು ಇಟ್ಟಿದ್ದೆ ರೀ. ಈಗ ಪಾನಿಪುರಿ ಏನು ಫ್ರೈ ಮಾಡ್ಕೊಂಡಿದ್ದೆಲ್ಲ ಅವನ್ನ ಈ ರೀತಿ ಮುರ್ಕೋಬೇಕ್ರಿ. ಅಂದ್ರೆ ಏನಂತಾರು, ತೂತು ಹಾಕೊಂಡ್ಬಿಟ್ಟು ಇಟ್ಕೋಬೇಕ್ರಿ. ಈಗ ಎಲ್ಲ ರೀತಿ ಎಲ್ಲನ ಈ ರೀತಿ ಮಾಡ್ಕೊಂಡು ಇಟ್ಕೊಳಕತ್ತಿದ್ದೀನಿ ನೋಡ್ರಿ. ಸಿಂಪಲ್ಲಾಗಿ ಜಸ್ಟ್ ಮಕ್ಕಳಿಗಂತೂ ಸಂಜೆ ಐತಲ್ಲ ಸ್ಟಾರ್ಟ್ ಮಾಡ್ತಾರೆ, ಮಮ್ಮಿ ಸ್ನ್ಯಾಕ್ಸ್ ಏನು ಮಾಡ್ತೀರಿ, ಸ್ನ್ಯಾಕ್ಸ್ ಏನು ಮಾಡ್ತೀರಿ, ಏನಾರು ಮಾಡಿಕೊಡ್ರಿ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಏನಾದರೂ ಒಂದು ತಲೆ ಓಡಿಸ್ಬಿಟ್ಟು ಮಾಡೋದು ನೋಡ್ರಿ. ಎಲ್ಲ ತಾಯಂದಿರು ಅಷ್ಟೇ ರೀ, ಮಕ್ಕಳದ ಆಸೆಗಳನ್ನು ಪೂರೈಸೋದು ನಮ್ಮ ಕೆಲಸ ಆಗ್ಬಿಡ್ತೈತಿ. ಅದಕ್ಕೆ ಈ ರೀತಿ ಎಲ್ಲನ ಪಾನಿಪುರಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡ್ರಿ. ಏನು ಪಲ್ಯ ಬಿಸಿ ಮಾಡಿದ್ದೆಲ್ಲ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ಪಲ್ಯನ ಹಾಕ್ಬಿಡ್ಬೇಕ್ರಿ. ಹಾಕಿಬಿಟ್ಟು ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಬೀಟ್ರೂಟ್, ಕ್ಯಾರೆಟ್ ಇದ್ರೆ ಕ್ಯಾರೆಟನ್ನ ತುರಿದ್ಬಿಟ್ಟು ಹಾಕ್ಬೋದು. ಮತ್ತು ಸ್ವಲ್ಪ ಆರೋಗ್ಯಕ್ಕೂ ಒಳ್ಳೇದಲ್ರಿ ಬೀಟ್ರೂಟ್ ಕ್ಯಾರೆಟ್ ಎಲ್ಲ ಹಾಕೋದು. ಮತ್ತು ಕಡ್ಲಿಕಾಳು ಇದ್ಬಿಟ್ರೆ ಅದನ್ನು ಕುದಿಸ್ಬಿಟ್ಟು ಹಾಕ್ಬೋದು. ಬಟ್ ನನ್ನ ಕಡೆ ಇದ್ದಿತ್ತಿಲ್ಲ ಅಂತೇಳಿ ನಾನು ಏನದು ಬಟಾಣಿದು ಗ್ರೇವಿ ಇತ್ತಲ್ರಿ ಅದನ್ನೇ ಹಾಕ್ಬಿಟ್ಟಿದ್ದೀನಿ. ಈ ರೀತಿ ಮಾಡ್ಕೊಂಡ್ಬಿಟ್ರೂ ಮಸ್ತ್ ಆಗ್ತೈತ್ರಿ. ಮತ್ತು ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಇದ್ರೆ ಇನ್ನೂ ಮಸ್ತ್ ಆಗ್ತೈತಿ. ಬಟ್ ನನ್ನ ಕಡೆ ಇದ್ದಿತ್ತಿಲ್ಲ, ಎಷ್ಟು ಇರ್ತೈತಲ್ಲ ಅಷ್ಟನ್ನು ಹಾಕಿಬಿಟ್ಟು ಮಾಡಿದ್ದು. ಯಾವಾಗಲೂ ಎಲ್ಲನ ಇರಂಗಿಲ್ಲಲ್ರಿ, ಎಷ್ಟು ಇರ್ತೈತಲ್ಲ ಅಷ್ಟರೊಳಗನ ಸಿಂಪಲ್ಲಾಗಿ ಮಾಡ್ಕೋಬೋದು. ಈ ರೀತಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕಿದ್ದೀನಿ ರೀ. ಮತ್ತು ಬೀಟ್ರೂಟ್ ಬೇಕಾದ್ರೆ ಸ್ವಲ್ಪ ಚಾಟ್ ಮಸಾಲಾನು ಹಾಕೋಬೋದು. ನಮ್ಮ ಮನೆಯೊಳಗೆ ಏನು ಇರ್ತೈತಲ್ರಿ ಅಷ್ಟು ಹಾಕಿಬಿಟ್ಟು ಮಾಡ್ಕೋಬೋದು ನೋಡಿರಿ ಸಿಂಪಲ್ಲಾಗಿ. ಎಲ್ಲದಕ್ಕೂ ಬೀಟ್ರೂಟ್ ಹಾಕಿದ್ಮೇಲೆ ಸ್ವಲ್ಪ ಸೇವ್ ಹಾಕ್ತೀನಿ, ಇದ್ರೆ ಹಾಕ್ಬೋದು ರೀ, ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ನನ್ನ ಕಡೆ ಇತ್ತಂತೇಳಿ ಅಂದ್ರೆ ತರಿಸಿದ್ರಿ, ನಾನು ಭೀ ಪಾನಿಪುರಿ ಜೊತೆನೇ ತರಿಸಿದ್ದು. ಸ್ವಲ್ಪ ಸೇವ್ ಹಾಕಿಬಿಟ್ಟು ತಿಂದ್ರೆ ಐತ್ರಿ. ಸ್ವೀಟ್ ಚಟ್ನಿ ಇದ್ರಂತೂ ಇನ್ನೂ ಮಸ್ತ್ ಹತ್ತೈತ್ರಿ, ಬಟ್ ಮಾಡೋಕ್ಕಾಗಲಿಲ್ಲ ನನಗೆ, ಹಾಗೆ ಕೊಟ್ಟಿದ್ದು. ಈಗ ಮಸ್ತಾಗಿ ಪ್ಲೇಟ ರೆಡಿ ಆಗಿತ್ತು ನೋಡಿರಿ. ಪಾನಿಪುರಿ ಚಾಟ್ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮಾಡಿಬಿಟ್ಟು ಹೆಂಗಾಗಿತ್ತು ಅಂತ ಹೇಳ್ರಿ. ಇನ್ನು ಟೇಸ್ಟ್ ಮಾಡೋ ಟೈಮ್ ಬಂತು ನೋಡಿರಿ, ಹೆಂಗೈತೆ ಅಂತೇಳಿ ನೋಡೋಣ. ನಾವು ಮಾಡಿದ್ದ ನಾವು ಟೇಸ್ಟ್ ನೋಡೋಕ್ಕಿಂತ ರೀ ಬೇರೆದವ್ರು ಹೇಳಿಬಿಟ್ರೆ ಖುಷಿ ಆಗ್ತೈತಿ. ನನಗಂತೂ ಮಸ್ತ್ ಆತು. ಇನ್ನು ಎಲ್ಲರೂ ಕೂಡಿ ಎಂಜಾಯ್ ಮಾಡೋದ್ರಿ. ನಮ್ಮ ತನು ಇದ್ರೆ ಈ ರೀತಿ ಮಾಡ್ಕೊಂಡಾಳು. ಅಂದ್ರೆ ಪಾನಿಪುರಿ ಎಲ್ಲ ಮುರಿದು ಹಾಕಿಬಿಟ್ಟು ಅದ್ರ ಮೇಲೆ ಅದನ್ನ ಬಟಾಣಿ ಗ್ರೇವಿ ಹಾಕಿ ಸೇವ ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡಿದ್ಲು ನೋಡ್ರಿ. ಇವತ್ತು ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಕ್.